ನನ್ನ ಮೇಲೆ ಆಧಾರರಹಿತ ಆರೋಪಗಳನ್ನು ಕೆಲ ತರಕಾರಿ ಮಂಡಿ ಮಾಲೀಕರು ಮಾಡುತ್ತಿದ್ದಾರೆ. ನಾನು ಅಧಿಕಾರ ವಹಿಸಿಕೊಂಡಾಗಿನಿಂದ ಎಪಿಎಂಸಿಯಲ್ಲಿ ಸರ್ಕಾರದ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೆ ತರಲಾಗಿದ್ದು, ಅದನ್ನು ಸಹಿಸದ ಮಂಡಿ ಮಾಲೀಕರು ಸುಳ್ಳು ಆರೋಪಗಳನ್ನು ಮಾಡುತ್ತಿದ್ದಾರೆ ಎಂದು ಎಪಿಎಂಸಿ ಕಾರ್ಯದರ್ಶಿ ವಿಜಯಲಕ್ಷ್ಮೀರವರು ತಿಳಿಸಿದರು. ಶುಕ್ರವಾರ ಸಂಜೆ ಐದರ ಸಮಯದಲ್ಲಿ ತಮ್ಮ ಕಚೇರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ತರಕಾರಿ ಮಾರುಕಟ್ಟೆಗೆ ಪ್ರತಿದಿನ ಬರುವ ತರಕಾರಿಗಳಿಗೆ ತಕ್ಕ ಸೆಸ್ ಕಟ್ಟಬೇಕು. ಇದರಿಂದ ಮಾರುಕಟ್ಟೆಯ ಅಧಿಕ ಲಾಭ ಬರುತ್ತದೆ. ನಾನು ಅಧಿಕಾರ ವಹಿಸಿಕೊಂಡಾಗ ಮೂವತ್ತು ಸಾವಿರ ಇದ್ದ ಸೆಸ್ ಹಣ ಇದೀಗ ಮೂರು ಲಕ್ಷಕ್ಕೆ ಅಧಿಕವಾಗಿದೆ. ಕೆಲ ಮಂಡಿ ಮಾಲೀಕರು ಮಾರುಕಟ್ಟೆಗೆ ಹತ್ತು ಮೂಟೆ ತರಕಾರಿ ಬಂದರೆ ಬಂದಿರುವುದು ಕೇವಲ ಒಂದೆರಡು ಮೂಟೆ ತರಕಾರಿ ಎಂದು ಸುಳ್ಳು ಮಾಹಿತಿ ನೀಡುತ್ತಿದ್ದರು. ಇದರಿಂದ ಮಾರುಕಟ್ಟೆಯ ಆದಾಯಕ್ಕೆ ಪೆಟ್ಟು ಬೀಳುತ್ತಿತ್ತು. ಜೊತೆಗೆ ಮಂಡಿ ಮಾಲೀಕರು ಮಾರುಕಟ್ಟೆಗೆ ಸಂದಾಯ ಮಾಡುವ ಹಣಕ್ಕೆ ಕೈ ಬರಹದ ರಸೀದಿ ಕೇಳುತ್ತಾರೆ. ಅದಕ್ಕೆ ತಾವು ಪ್ರತಿಯೊಂದು ರಸೀದಿಯನ್ನು ಕಂಪ್ಯೂಟರ್ ಮೂಲಕ ನೀಡುತ್ತಿದ್ದೇನೆ ಎಂದರು. ಮಂಡಿ ಮಾಲೀಕರಾದ ಜಿಬಿಆರ್ ಸತೀಶ್ ಅವರು ನನ್ನ ಭ್ರಷ್ಟಾಚಾರ ವಿಡಿಯೋ ಇದೆ ಎಂದು ಹೇಳಿ ಬ್ಲ್ಯಾಕ್ಮೇಲ್ ಮಾಡಿ ಮಾರುಕಟ್ಟೆಯಲ್ಲಿರುವ ಅಂಗಡಿ ನಂಬರ್ ನೂರ ಇಪ್ಪತ್ತ್ಮೂರನ್ನು ನನ್ನ ಹೆಸರಿಗೆ ಮಾಡಿಕೊಡಿ ಎಂದಿದ್ದರು. ಆದರೆ ಸರ್ಕಾರ ನಿಯಮಗಳ ಪ್ರಕಾರ ಮೂಲ ಮಾಲೀಕರ ಹೆಸರಿಗೆ ಅಂಗಡಿಯನ್ನು ಮಾಡಿದ್ದನ್ನು ವಿರೋಧಿಸಿ ತಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಮಾಡಬಾರ್ದು ಸರ್. ಈಗ ನಾನು ಏನಾದ್ರು ತಪ್ಪು ಮಾಡಿದ್ರೆ ನಮ್ಗೆ ಹಿರಿಯ ಅಧಿಕಾರಿಗಳಿಗೆ ಅವ್ರು ಲೆಟರ್ ಕೊಟ್ಟಿದ್ದಾರೆ, ನನಗೆ ಅವ್ರು ನೋಟಿಸ್ ಕೊಟ್ಟಿದ್ದಾರೆ, ಆ ನೋಟಿಸ್ಗೆ ನಾನು ಉತ್ತರ ಕೊಟ್ಟಿದ್ದೀನಿ. ಆಮೇಲೆ ಯಾರು ನಾನು ಹೆಚ್ಚುವರಿ ಸರ್, ಈಗ ಇಲ್ಲಿ ಫೀಸ್ ಕಟ್ಟಕ್ಕೆ ಅವ್ರು ಅಳ್ತಾರೆ. ಇನ್ನೂರೈವತ್ತು ರೂಪಾಯಿ ಮುನ್ನೂರು ರೂಪಾಯಿ ಮೇಲೆ ದಂಡ ಕಟ್ಟಬೇಕು ಅಂತಂದ್ರೆ ನನ್ನ ಮೇಲೆ ಅವ್ರು ಗಲಾಟೆ ಮಾಡ್ತಾರೆ. ನಾವು ಅರೈವಲ್ಸ್ ಬರ್ಸ್ತಾ ಇದ್ದೀವಿ ಮತ್ತೆ ಯೂಸರ್ ಫೀ ಎಲ್ಲ ಜಾಸ್ತಿ ಮಾಡಿದೀವಿ ಅನ್ನೋ ಉದ್ದೇಶಕ್ಕೋಸ್ಕರ ನನ್ನ ಮೇಲೆ ಗಲಾಟೆ ಮಾಡ್ತಾ ಇದ್ದಾರೆ. ಇದೇ ರೀತಿ ಆಪಾದನೆಗಳನ್ನು ಹಾಕ್ತಾ ಇದ್ದಾರೆ. ನೀವು ಆಪಾದನೆಗಳನ್ನ ಪ್ರೂವ್ ಮಾಡಿ. ನಾನು ಹೇಳಿದ್ದೀನಿ ನಿಮ್ಗೆ, ನಾನು ನನಗೆ ಹತ್ತು ಲಕ್ಷ ಕೊಡಿ ಅಂತ ಕೇಳಿದ್ ಕೇಳಿರ್ಬೋದು ನಾನು. ನೀವು ಹತ್ತು ಲಕ್ಷ ನನಗೆ ಕೊಟ್ಟಿದ್ದೀರಾ? ನಾನು ಹತ್ತು ಲಕ್ಷ ನಿಮ್ಮನ್ನು ಕೇಳಿದಾಗ ನೀವು ಅಲ್ಲಿ ಕಂಪ್ಲೇಂಟ್ ಮಾಡ್ಬೋದಲ್ಲ ಯಾರಿಗಾದ್ರೂ. ನಾನು ಇವತ್ತು ಐವತ್ತು ರೂಪಾಯಿ ಐನೂರು ರೂಪಾಯಿ ಎಕ್ಸ್ಟ್ರಾ ಕೇಳಿದ್ರೆ ಹೋಗಿ ದೂರು ಕೊಡ್ತಾರೆ ಯಾರಿಗೆ ಲೋಕಾಯುಕ್ತದವ್ರಿಗೆ. ಏನೋ ಕೊಡದಿರ ನಾನು ಇನ್ನು ಸುಮ್ಮನೆ ಇಲ್ಲದೆ ಇರ್ತಕ್ಕಂಥ ಆಪಾದನೆಗಳು ಮಾಡ್ತಾ ಇದ್ದಾರೆ. ಈ ಜಿ ಬಿ ಆರ್ ಸತೀಶ್ ಅನ್ನೋರು ಫಸ್ಟ್ ನನ್ನ ಬ್ಲ್ಯಾಕ್ ಮೇಲ್ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನನ್ನ ಹತ್ರ ಎಲ್ಲ ಕುತ್ಕೊಂಡು ಮಾತಾಡಿ, ನಾವು ಜನರಲ್ ಆಗಿ ಏನು ಜನರಲ್ ಆಗಿ ಎಲ್ಲ ವಿಚಾರ ನಾವು ಡಿಸ್ಕಸ್ ಮಾಡಿರ್ತೀವಿ. ಅದನ್ನ ಅದನ್ನ ಇಟ್ಕೊಂಡು ಅವರು ಇಲ್ಲೊಂದು ನೂರ ಇಪ್ಪತ್ಮೂರನೇ ಅಂಗಡಿ ಒಂದಿದೆ, ಆ ನೂರ ಇಪ್ಪತ್ಮೂರನೇ ಅಂಗಡಿನ ನನ್ನ ಹೆಸರಿಗೆ ನೀವು ಮಾಡ್ಕೊಡ್ಬೇಕು ಅಂತ ನನ್ನನ್ನು ಅವ್ರು ಕೇಳಿದ್ರು. ನಾನು ಹೇಳ್ದೆ ಆಯ್ತು ಬಿಡಿ ಸರ್ ಮಾಡ್ಕೊಡೋಣ ಅಂತ, ಲೀಗಲ್ ಆಗಿದ್ರೆ ಮಾಡ್ಕೊಡ್ತೀವಿ ಅಂತ ನಾನು ಹೇಳಿದ್ದೀನಿ. ಆ ನೂರ ಇಪ್ಪತ್ಮೂರನೇ ಅಂಗಡಿ ಬಂದು ಒಬ್ರು ಶೌಕತ್ ಅಂತಕ್ಕಂಥ ಒಬ್ಬ ಇವ್ರದ್ದು ದಲ್ಲಾಳರದ್ದು, ಅವ್ರಿಗೆ ಸಾವಿರದ ಒಂಬೈನೂರ ತೊಂಬತ್ತ ಯಾವಾಗ ಶಶಿ ಅವ್ರಿಗೆ ಹಾಗೆ ಈ ಜಿ ಬಿ ಆರ್ ಸತೀಶ್ ಮತ್ತೆ ಈ ಎಸ್ ಎಂ ಸಿ ವೆಂಕಟೇಶ್ ಅಂತಕ್ಕಂಥವ್ರು, ನಾನು ಎಸ್ ಎಂ ಸಿ ವೆಂಕಟೇಶ್ ಅಂತಕ್ಕಂಥವ್ರಿಗೆ ಐವತ್ತೈದು ಸಾವಿರ ರೂಪಾಯಿ ರಸೀದಿ ಹಾಕಿದೀವಿ, ಅದಕ್ಕೆ ಅವ್ರು ನನ್ನ ಮೇಲೆ ಗಲಾಟೆ ಮಾಡ್ತಾ ಇದ್ದಾರೆ. ಈ ಜಿ ಬಿ ಆರ್ ಸತೀಶ್ ಅಂತಕ್ಕಂಥವ್ರು ಅನಧಿಕೃತವಾಗಿ ನೂರ ಇಪ್ಪತ್ಮೂರನೇ ಅಂಗಡಿ ನನ್ನ ಹೆಸರಿಗೆ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಕೇಳಿದ್ದಕ್ಕೆ ಆ ರೀತಿ ರೂಲ್ ಪ್ರಕಾರ ಮಾಡಕ್ ಬರೋದಿಲ್ಲ, ಅದು ಯಾರು ಮೂಲ ಅದು ಅದಕ್ಕೆ ವಾರಸುದಾರ ಇರ್ತಾರೆ ಅವ್ರ ಹೆಸರಿಗೆ ಮಾಡ್ಕೊಡ್ಬೇಕು ಅಂತ ಹೇಳಿದಕ್ಕೆ ನಾನು ಮೂಲ ವಾರಸುದಾರರಿಗೆ ಕಂಡೀಷನಲ್ ಸೇಲ್ ಡೀಡ್ ಮಾಡ್ಕೊಟ್ಟಿದ್ದಕ್ಕೋಸ್ಕರ ಅವರ ಹೆಸರಿಗೆ ಅವರದೇ ಪ್ರಾಪರ್ಟಿನ ಅವರ ಹೆಸರಿಗೆ ಮಾಡ್ಕೊಟ್ಟಿದ್ದಕ್ಕೋಸ್ಕರ ನನ್ನ ಇಲ್ಲದೆ ಇರ್ತಕ್ಕಂಥ ಆಪಾದನೆಗಳನ್ನ ಹಾಕಿ ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಅಷ್ಟೇ. ಅವರು.